ಶೈಕ್ಷಣಿಕ, ಆರ್ಥಿಕ ಮತ್ತೆ ಅವರ ಜೀವನದ ಸುಧಾರಣೆಗೋಸ್ಕರ ಮಾಡಿರುವಂತ ಸಮೀಕ್ಷೆ. ನಿಮ್ಗೆ ಏನ್ ಮಾಹಿತಿ ಇದೆ ಅದು ಕೊಡಿ, ಯಾವ ಜಾತಿ, ಯಾವ ಜನಾಂಗ ಅಷ್ಟೇ. ಎಲ್ಲ ಈಗಿನ ರಾಜಕಾರಣ ಮಾಡೋರೆಲ್ಲ ಬಂದಿರೋದೇ ಮೇಲ್ಜಾತಿಯಿಂದಾನೆ.
ಈಗ ನಾನು ಕೆಲವು ವಿಚಾರಗಳನ್ನ ಕೇಳಿದ್ದೀನಿ. ಈಗ ಜಾತಿ ಸಮೀಕ್ಷೆ ಮಾಡೋ ಉದ್ದೇಶ ಏನಂದರೆ, ಯಾವ್ಯಾವ ಜಾತಿ, ಎಲ್ಲ ಜಾತಿ, ಇದೇನು ಕೆಳ ಜಾತಿ ಅಲ್ಲ, ಮೇಲ್ಜಾತಿ ಅಲ್ಲ, ಅಪ್ಪರ್ ಕಮ್ಯುನಿಟಿ ಎಲ್ಲ ಅಂತಲ್ಲ, ಯಾರ್ಯಾರು ಕಮ್ಯುನಿಟಿಲಿ ಬಡವರಿದ್ದಾರೆ, ಏನೊಂದು ಸಮಾಜಕ್ಕೆ ಅವರು ಒಂದು ಅರ್ಹತೆಯನ್ನು ಜೀವನ ಮಾಡೋಕ್ಕೆ ಒಂದು ಅವ್ರಿಗೆ ಅವಕಾಶ ಸಿಗಲ್ಲ ಅಂಥ ಜಾತಿನ ಗುರುತಿಸೋಂಥ ಕಾರ್ಯಕ್ರಮ ಇದು ಜನಗಣತಿ ಕಾರ್ಯಕ್ರಮ. ಶೈಕ್ಷಣಿಕ, ಆರ್ಥಿಕ ಮತ್ತು ಅವರ ಜೀವನದ ಸುಧಾರಣೆಗೋಸ್ಕರ ಮಾಡಿರುವಂಥ ಸಮೀಕ್ಷೆ. ಇದರಲ್ಲಿ ಲಾಸ್ಟ್ ಟೈಮು ಇದೇ ಥರ ಮಾಡಿದಾಗ ಕೆಲವು ಲೋಪದೋಷಗಳು ಇದು ಇದ್ರೂ ಇರ್ಬೋದು, ಹೇಳೋಕ್ಕಾಗಲ್ಲ. ಟೀಚರ್ಸ್ಗಳು ಅವ್ರು ಹೋಗ್ದಂತೆ ಯಾರೋ ಒಬ್ಬ ಸ್ಟೂಡೆಂಟ್ಸ್ನ ಬಳಸ್ಕೊಳ್ಳೋಂಥದ್ದು ಇರ್ಬೋದು. ಅಂಥದ್ದೇನಾದ್ರು ನಿಮಗೆ ಮಾಹಿತಿ ಇದ್ದರೆ ತಾವು ದಯಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳಾಗಲಿ ಅದಕ್ಕೆ ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗೆ ಗಮನಕ್ಕೆ ಕೊಟ್ಟು ಅದನ್ನು ದೂರನ್ನು ಕೊಡೋದ್ ಮುಖಾಂತರ ಕಠಿಣ ಕ್ರಮ ಕೈಗೊಳ್ಳಲು ನಾವು ಅವರ ಅಧಿಕಾರಿಗಳಿಗೆ ಸಹಾಯ ಆಗ್ತದೆ ಅಂತ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಯಾರ್ಯಾರು ತಮ್ಮ ಮನೆಗಳಿಗೆ ಬರ್ತಾರೆ, ನಿಮ್ಗೆ ಏನು ಮಾಹಿತಿ ಇದೆ ಅದು ಕೊಡಿ, ಯಾವ ಜಾತಿ ಯಾವ ಜನಾಂಗ ಅಷ್ಟೇ. ಅದು ನೂರಾರು ಪ್ರಶ್ನೆಗಳು ಇರ್ಬೋದು, ನಿಮ್ಗೆ ಏನು ಅನ್ಸೋ ಅದನ್ನ ಕೊಡಿ, ಅದ್ರಲ್ಲೇನು ಬಲವಂತ ಇಲ್ಲ, ನೀವು ಇದನ್ನ ಕೊಡ್ಲೇಬೇಕನ್ನೋದೇನಿಲ್ಲ. ನಿಮ್ಮ ಜಾತಿ, ಆಧಾರ್ ಕಾರ್ಡು, ನಿಮ್ಮ ವಾಸ ಅಷ್ಟು ಕೊಟ್ರೆ ಸಾಕು. ನಿಮ್ಮ ಆಸ್ತಿ ಕೇಳಲ್ಲ, ನಿಮ್ಮ ವಯಸ್ಸು ಕೇಳಲ್ಲ, ನೀವು ಇನ್ನೇನು ಕೇಳಲ್ಲ, ಜಾತಿ ಮತ್ತೆ ಇದು ಅಷ್ಟೇ. ಅಥವಾ ಹಿಂದೂ ಅಂತಲೂ ಬರ್ಸ್ಬೋದು, ಅದ್ರಲ್ಲೇನು ಸಮಸ್ಯೆ ಇಲ್ಲ ನಿಮಗೆ. ಸೊ ಹಾಗಾಗಿ ಜಾತಿ ಸಮೀಕ್ಷೆ ಮಾಡೋದ್ರಿಂದ ಏನು ಈ ಜನಾಂಗದಲ್ಲಿ ಎಷ್ಟು ಪರ್ಸೆಂಟೇಜು ಬಡವರಿದ್ದಾರೆ, ಮಧ್ಯಮ ವರ್ಗದವರಿದ್ದಾರೆ ಅನ್ನೋದನ್ನ ತಿಳಿಸ್ತದೆ. ಆದರೆ ಇಷ್ಟು ಅವಕಾಶದಲ್ಲಿ ಮಾಡ್ತಾರೆ ಅನ್ನೋದು ನಮಗೆ ಅದೇ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಸಹ ಹೇಳಿದ್ದಾರೆ, ಆ ಥರ ಏನಾದ್ರು ಟೈಮಿನ ಆಗದೆ ಇದ್ರೆ ಮುಂದೂಡಲ್ಕು ನಾನು ಬದ್ಧವಾಗಿದ್ದೀನಿ ಅಂತ ತಾವು ಪತ್ರಿಕೆ ಮುಖಾಂತರ ಹೇಳಿದ್ದಾರೆ. ಹಾಗಾಗಿ ಮಾಡಲಿ, ನೋಡೋಣ, ಇನ್ನೂ ಅವಕಾಶ ಇದೆ. ತೀರಾ ಆಗದೆ ಇದ್ದ ಕಾರಣದಲ್ಲಿ ಮತ್ತೆ ಅದನ್ನು ಮುಂದುವರ್ಸೋಕ್ಕೂ ಮಾನ್ಯ ಮುಖ್ಯಮಂತ್ರಿ ಹೇಳಿದ್ದಾರೆ ಅನ್ನೋದನ್ನ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಇಲ್ಲ, ಈಗ ಎಲ್ಲ ಈಗಿನ ರಾಜಕಾರಣ ಮಾಡೋರೆಲ್ಲ ಬಂದಿರೋದೇ ಮೇಲ್ಜಾತಿಯಿಂದಾನೆ. ಈಗ ಏನಕ್ಕೆ ಬರ್ತಾರೆ ಅಂದ್ರೆ, ಈಗ ಲಿಂಗಾಯತ್ ಇರ್ಬೋದು, ಬ್ರಾಹ್ಮಣರು ಇರ್ಬೋದು, ಒಕ್ಲಿರು ಇರ್ಬೋದು, ಎಲ್ಲ ಜನಾಂಗದವರು. ಈಗ ಹಿಂದೆ ಇದ್ದಂಥ ಪಾಳೆಗಾರಿಕೆ ಇತ್ತು, ಊರಲ್ಲಿ ಸಾನ್ಭೋಗ್ರು ಯಾರು ಇರ್ತಿದ್ರು, ಬ್ರಾಹ್ಮಣರು ಇರ್ತಿದ್ರು, ಊರಲ್ಲಿ ಚೇರ್ಮನ್ ಯಾರು ಇರ್ತಿದ್ರು, ಈ ಮೇಲ್ವರ್ಗದಾರೆ ಅವರೇ ಇವ್ರನ್ನೆಲ್ಲ ಕರ್ಕೊಂಬಂದಿರೋದು ಮೇಲ್ಗಡೆ. ಈಗ ದೇವೇಗೌಡರು ಎಷ್ಟು ಜನ ಬೆಳೆಸಿಲ್ಲ, ಹಾಗೆ ಬೇರೆ ಬೇರೆ ಜನ ನಿಜಲಿಂಗಪ್ಪ ಇರ್ಬೋದು, ಕೆಂಗಲ್ ಹನುಮಂತ ಇರ್ಬೋದು, ದೇವರಾಜ್ ಅರಸು ಇರ್ಬೋದು. ಈಗ ಆ ಘಟಾನುಘಟಿ ನಾಯಕರುಗಳು ಜಾತಿ ನೋಡಿ ಬೆಳೆಸಿದ್ದು. ಯಾಕಂದ್ರೆ ನಮ್ಗಿಂತ ಜಾತಿಯವನಿಗೆ ಓಟ್ ಬೇಕು ಬೇಕು ಅಂದ್ಬಿಟ್ಟು ಕೆಳ ಸಮುದಾಯದವ್ರನ್ನ ಅವರೇ ಮೇಲೆ ಹತ್ತಿದ್ರು. ರಾಚಯ್ಯನವ್ರು ಇರ್ಬೋದು, ಮತ್ತೆ ಇನ್ನೂ ಹಲವಾರು ಮಾದೇವಪ್ಪನ ಮಾದೇವಪ್ಪವ್ರನ್ನ ಬೆಳೆಸಿದ್ಯಾರು, ಇದೇ ದೇವೇಗೌಡರೇ ಮಾದೇವಪ್ಪವ್ರನ್ನ ಬೆಳೆಸಿದ್ದು. ಸೊ ಹೀಗೆ ಎಲ್ಲ ಜನಾಂಗದವ್ರನ್ನ ಆ ವೋಟ್ ಬ್ಯಾಂಕ್ಗೋಸ್ಕರ ಮೇಲ್ ಮೇಲ್ವರ್ಗದವ್ರಿಗೆ ಅವ್ರನ್ನ ಕರ್ಕೊಂಬಂದಿದ್ದು. ಸೊ ಹಂಗಾಗಿ ನಾವು ಮೇಲ್ವರ್ಗದವರು ತುಳಿತಾರೆ ಅನ್ನೋದು ಅದು ಶುದ್ಧ ತಪ್ಪು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸಮೀಕ್ಷೆ ಮಾಡ್ತಾ ಇದ್ದಾರೆ, ನೋಡೋಣ. ಸದ್ಯಕ್ಕೆ ಈಗ ಆ, ನಡೀತಾ ಇದೆ. ಈಗ ಕೆಲವು ಕಡೆ ಇನ್ನೂ ನಮ್ಮನೆ ಕಡೆ ಯಾರೂ ಬಂದೇ ಇಲ್ಲ. ಸೊ ನೋಡೋಣ ಇದು ಯಾವ ಥರ ಮಾಡ್ತಾ ಇದ್ದಾರೆ, ಟೀಚರ್ಸ್ಗಳು ಆ್ಯಕ್ಟಿವ್ ಆಗಿದ್ದಾರಾ. ಈಗ ಕೆ ಬಿ ಅವರಂತೂ ಎಲ್ಲ ಕಡೆ ಸ್ಟಿಕ್ಕರ್ ಅಂಟಿಸ್ಬಿಟ್ಟು ಹೋಗಿದ್ದಾರೆ, ಅದಂತೂ ಎಲ್ಲ ಕಡೆನೂ ಬಂದಿದೆ, ಅದನ್ನು ನಾವು ನೋಡ್ಬೋದು. ಈ ಉಳಿದಿದ್ದು ಸೆನ್ಸಸ್ ಬಗ್ಗೆ ನಮ್ಗೆ ಇನ್ನೂ ಮಾಹಿತಿ ಸರಿಯಾಗಿ ಲಭ್ಯ ಆಗ್ತಾ ಇಲ್ಲ. ಈಗ ತಾನೇ ಕೆಲವು ಮ- ದೂರುಗಳು ಬರ್ತಾ ಇದೆ, ಟೀಚರ್ಸ್ ಹೋಗೋ ಕಡೆ ಅವರ ಅಸಿಸ್ಟೆಂಟೇ ಕಳ್ಸಿ ಹೋಗ್ತಾ ಇದ್ದಾರೆ ಅಂತ. ಆಮೇಲೆ ಬೆಂಗಳೂರು ನಗರ ಅದೇ ಮೇನ್ ಪಾಪ್ಯುಲೇಷನ್ ಜಾಗದಲ್ಲಿ, ಸೊ ಅಂಥ ಜಾಗದಲ್ಲಿ ಈ ಕ ಈ ಕಡಿಮೆ ಕೊಟ್ಟಿರೋ ಅವಕಾಶದಲ್ಲಿ ಮಾಡೋಕ್ಕಾಗಲ್ಲ ಅಂತೇಳಿ ಸ್ವಾಮೀಜಿಗಳು, ಒಕ್ಕಲಿಗ ಸಂಘದ ವೇದಿಕೆಯ ಪದಾಧಿಕಾರಿಗಳು, ವೀರಶೈವ ಪದಾಧಿಕಾರಿಗಳು ಸಹ ಆಗ್ರಹ ಮಾಡಿದ್ದಾರೆ. ಸೊ ಈ ಈ ಕಡಿಮೆ ಅವಧಿಯಲ್ಲಿ ಇದು ಮಾಡೋಕ್ಕಾಗಲ್ಲ ಅಂತ. ಹಾಗಾಗಿ ಮುಖ್ಯಮಂತ್ರಿಗಳು ಸಹ ಇದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ. ಆ ಥರ ಏನಾದ್ರು ಆದರೆ ಅನಿವಾರ್ಯವಾದರೆ ನಾವು ಮುಂದಕ್ಕೆ ಹಾಕ್ತೀವಿ ಅಂತಲೂ ಹೇಳಿದ್ದಾರೆ. ನೋಡೋಣ ಏನು ನಡೀತದೆ ನಡೀಲಿ. ಯಾಕಂದರೆ ಸಮೀಕ್ಷೆಗೆ ಸುಮ್ಮ ಸುಮ್ಮನೆ ಆಗಲ್ಲ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ. ಇದೆಲ್ಲ ಸರ್ಕಾರ ದುಡ್ಡಲ್ಲ, ನಮ್ಮ ಸಾರ್ವಜನಿಕ ತೆರಿಗೆ ದುಡ್ಡಲ್ಲಿ ಮಾಡೋ ಅಂಥ ಸಮೀಕ್ಷೆ ಇದು. ಸೊ ಹಾಗಾಗಿ ಇದು ಏನು ಸರ್ಕಾರ ಒಂದು ತೀರ್ಮಾನ ಮಾಡಿದೆ, ಅದಕ್ಕೆ ನಾವು ಬದ್ಧಾಗಿದ್ವಿ. ಹಾಗಾಗಿ ಜನಗಳು ಸುಧಾ ಬ ಮನೆಗೆ ಬಂದಾಗ ಅಧಿಕಾರಿಗಳಿಗೆ ಇಂಥದ್ದೇ ಮಾಡಿ ಅಂಥದ್ದೇ ಮಾಡಿ ಅಂತ ಫೋರ್ಸ್ ಮಾಡೋಕ್ಕಾಗಂಗಿಲ್ಲ. ನಿಮ್ಗೆ ಏನು ಮಾಹಿತಿ ಅದನ್ನು ಕೊಡಿ, ನಿಮ್ಮ ಜಾತಿ ನಿಮ್ಮ ಅಡ್ರೆಸ್ ಅಷ್ಟೇ ಕೊಡಿ ಅಂತ ನಾನು ಈ ಮುಖಾಂತರ ಮಾಧ್ಯಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.